ನಮಸ್ಕಾರ ವೀಕ್ಷಕರೇ, Samata News Kannada ಕ್ಕೆ ಸ್ವಾಗತ. ಕ್ಷುಲ್ಲಕ ಕಾರಣಕ್ಕೆ ಗೊಂದಲದ ಗೂಡಾಯಿತು ಪರಿಶಿಷ್ಟ ಜಾತಿ ಪಂಗಡಗಳ ಕುಂದುಕೊರತೆ ಸಭೆ. ಹೌದು ವೀಕ್ಷಕರೇ, ಜಿಲ್ಲಾ ಪಂಚಾಯಿತಿ ಬೆಳಗಾವಿ, ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ, ಸಮಾಜ ಕಲ್ಯಾಣ ಇಲಾಖೆ ಚಿಕ್ಕೋಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ತಾಲೂಕಾ ಮಟ್ಟದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆ ಚಿಕ್ಕೋಡಿಯ ಐಎಂಎ ಸಭಾಭವನ ಚಿಕ್ಕೋಡಿಯಲ್ಲಿ ನಡೆಯಿತು. ಈ ಸಭೆಗೆ ಚಿಕ್ಕೋಡಿ ಹಾಗೂ ನಿಪ್ಪಾಣಿಯ ದಲಿತ ಮುಖಂಡರು ಹಾಗೂ ಕಾರ್ಯಕರ್ತರು ಅಲ್ಲದೆ ಸರ್ಕಾರದ ಹಲವು ಯೋಜನೆಗಳು ಮತ್ತು ಅಧಿಕಾರಿಗಳಿಂದ ವಂಚಿತರಾಗಿ ನೊಂದ ದಲಿತ ಮುಖಂಡರು, ಸಮುದಾಯದ ಜನರು ಉಪಸ್ಥಿತರಿದ್ದರು. ವಂಚಿತರಾಗಿ ನೊಂದ ಜನ ತಮ್ಮ ನೋವನ್ನು ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಮಂಡಿಸುವಾಗ ದಲಿತ ಮುಖಂಡರು ಮಾತನಾಡಲು ಕೆಲವೇ ನಿಮಿಷಗಳು ಜಾಸ್ತಿ ಕೇಳಿದ್ದಕ್ಕೆ ದಲಿತ ಕಾರ್ಯಕರ್ತರಲ್ಲಿ ಮಾತಿನ ಚಕಮಕಿ ನಡೆದು ಸಭೆಯು ಕೆಲವು ನಿಮಿಷಗಳವರೆಗೆ ಗೊಂದಲದ ಗೂಡಾಗಿ ಚರ್ಚೆಗೆ ಎಡೆ ಮಾಡಿದಂತಾಯಿತು. ಇನ್ನು ಹಲವು ನೊಂದ ದಲಿತ ವರ್ಗದ ಜನ ಈ ವಿಷಯವಾಗಿ ಬೇಜಾರು ಪಟ್ಟುಕೊಂಡು ತಾವು ನೊಂದ ವಿಷಯವನ್ನು ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಮಂಡಿಸದೆ ಇಂತಹ ಸಭೆಗಳಲ್ಲಿ ನ್ಯಾಯ ಸಿಗುವುದಿಲ್ಲ ಎಂದು ಬೇಜಾರು ಪಟ್ಟುಕೊಂಡು ತಮ್ಮ ತಮ್ಮ ಗ್ರಾಮಗಳಿಗೆ ಹಿಂದಿರುಗಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ತಾಲೂಕಾ ದಂಡಾಧಿಕಾರಿಗಳಾದ ಮಾನ್ಯ ಶ್ರೀ ಚಿದಾನಂದ ಕುಲಕರ್ಣಿ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಅಲ್ಲದೆ ಚಿಕ್ಕೋಡಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ಎಸ್ ಎಸ್ ಕಾದ್ರೋಳಿಯವರು ಮತ್ತು ಪೊಲೀಸ್ ಇಲಾಖೆಯಿಂದ ಸಿಪಿಐ ಸಾಹೇಬರಾದ ಮಾನ್ಯ ಚೌಗ್ಲಾ ಸರ್ ಅವರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು ಅಂತ ಹೇಳ್ತಾ, ನೊಂದ ದಲಿತರಿಗೆ ಸೂಕ್ತ ಪರಿಹಾರ ಯಾವಾಗ ಸಿಗುತ್ತೆ ಅಂತ ಕಾದು ನೋಡೋಣ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ Samata News Kannada ಸುದ್ದಿವಾಹಿನಿಯನ್ನ. ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.